ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಬಿವೈ ವಿಜಯೇಂದ್ರ ಹಾಗೂ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ಕುಮಾರ್ ಅವರು ಈಗಾಗಲೇ ಅಖಾಡವನ್ನ ಪ್ರವೇಶ ಮಾಡಿದ್ದಾರೆ. ಇದೀಗ ಗೀತಾ ಶಿವರಾಜ್ಕುಮಾರ್ ಅವರು shivamogga ದಲ್ಲಿ ಪ್ರಚಾರವನ್ನ ನಡೆಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಅವರ ಪ್ರಚಾರದ ವೈಖರಿ ಹೇಗಿರಲಿದೆ?
ನಯನ, shivamogga ಕಣದಲ್ಲಿ ಈಗಾಗಲೇ BY Raghavendra BJP ಅಧಿಕೃತ ಅಭ್ಯರ್ಥಿಯಾಗಿ ಅವರು ಕಣದಲ್ಲಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ಬಹುಶಃ ಇನ್ನೊಂದು ದಿನದಲ್ಲಿ ಅವರು shivamogga ದಲ್ಲಿ ಅಧಿಕೃತ ಪ್ರಚಾರವನ್ನ ಆರಂಭ ಮಾಡ್ತಾ ಇದ್ದಾರೆ. ಈಗ ಅಧಿಕೃತ ಪ್ರಚಾರ ಅಂತಂದ್ರೆ ಅವರು ನೇರವಾಗಿ ಬಂದು ಬಹಿರಂಗವಾಗಿ ಜನರನ್ನ ಭೇಟಿ ಮಾಡಿ ಬಹಿರಂಗ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಕ್ಕಂಥ ಪ್ರಚಾರ. ಆದ್ರೆ ಇದುವರೆಗೂ ಪ್ರಚಾರ ಮಾಡ್ತಿದ್ದಿಲ್ಲ ಅಂದ್ರೆ ಮಾಡ್ತಾ ಇದ್ರು. ಗೀತಾ ಶಿವರಾಜ್ ಕುಮಾರ್ ಅವರು shivamogga ದಲ್ಲಿ ಇದ್ದಿಲ್ಲ. ಆದ್ರೆ ಮಧು ಬಂಗಾರಪ್ಪ ಅವರು, ಕಾಂಗ್ರೆಸ್ನ ಕಾರ್ಯಕರ್ತರು, ನಾಯಕರು ಎಲ್ಲ ಒಂದು ತಕ್ಕ ಮಟ್ಟಿನ ಪ್ರಚಾರವನ್ನ ಮಾಡ್ತಾ ಇದ್ರು. ಹಾಗಾಗಿ ಈಗ ಗೀತಾ ಶಿವರಾಜ್ ಕುಮಾರ್ ಅವರೇ ಬರ್ತಾ ಇದ್ದಾರೆ. ಈ ಹಿಂದೆ ಅವರು ಚುನಾವಣಾ ಪ್ರಚಾರಕ್ಕೆ ಬಂದವರು ಮತ್ತೆ ಈಗ ಮತ್ತೆ ಚುನಾವಣಾ ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಗೀತಾ ಶಿವರಾಜ್ ಕುಮಾರ್ ಅವರು. ಆದ್ರೆ ಈ ಬಾರಿ ಅವರ ಪ್ರಚಾರ ಸುಲಭದ ಪ್ರಚಾರ ಆಗಿರಲ್ಲ. ಅವರು ಬಹಳಷ್ಟು ಸವಾಲನ್ನ ಎದುರಿಸಬೇಕಾಗತ್ತೆ. ಒಂದು ಸವಾಲಿನ ಪ್ರಚಾರವೂ ಸಹ ಆಗಿರುತ್ತೆ. ಯಾಕಂದ್ರೆ ಈಗ ಹಾಲಿ shivamogga ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರೋದು ಬಿಜೆಪಿ ಅಭ್ಯರ್ಥಿ. ಕಳೆದ 2 ದಶಕಗಳಿಂದ shivamogga ಲೋಕಸಭಾ ಕ್ಷೇತ್ರ ಬಿಜೆಪಿಯ ಕೈವಶದಲ್ಲಿದೆ. ಹಾಗಾಗಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಒಂದ್ ರೀತಿ ವಿಶೇಷವಾದ ಸವಾಲನ್ನ ಎದುರಿಸ್ತಾ ಇದ್ದಾರೆ shivamogga ಕ್ಷೇತ್ರದಲ್ಲಿ. ಹಾಗಾಗಿ ಪ್ರಚಾರವನ್ನ ಈಗ ಆರಂಭ ಮಾಡ್ತಾ ಇದ್ದಾರೆ. ಜನರ ಮನಸ್ಸು ಯಾವ ರೀತಿ ಒಲಿಯುತ್ತೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, 2014ರಲ್ಲೂ ಕೂಡ ಗೀತಾ ಶಿವರಾಜ್ಕುಮಾರ್ ಅವರ ಪರವಾಗಿ ಚಿತ್ರರಂಗದ ದಂಡೆ ಬಂದು ಪ್ರಚಾರವನ್ನ ನಡೆಸಿತ್ತು. ಈ ಬಾರಿಯೂ ಕೂಡ ಗೀತಾ ಶಿವರಾಜ್ಕುಮಾರ್ ಅವರ ಪರ ಇಡೀ ಚಿತ್ರರಂಗದ ತಾರೆಯರೇ ಬಂದು ಪ್ರಚಾರವನ್ನ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಚಿತ್ರರಂಗದ ತಾರೆಯರು ಬಂದು ಪ್ರಚಾರ ಮಾಡಿದ್ರೆ ಅವು ಮತಗಳಾಗಿ ಪರಿವರ್ತನೆ ಆಗ್ತಾವ?
ನಯನ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಚಲನಚಿತ್ರ ವಾಣಿಜ್ಯ ಸಂಘ, ಚಲನಚಿತ್ರ ಪ್ರದರ್ಶಕರ ಸಂಘ, ವಿತರಕರ ಸಂಘ ಈ ಎಲ್ಲಾ ಪ್ರತಿನಿಧಿಗಳು ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಅವರನ್ನ ಭೇಟಿ ಮಾಡಿ ಸಂಪೂರ್ಣ ಬೆಂಬಲವನ್ನ ವ್ಯಕ್ತಪಡಿಸಿದೆ. ಹಾಗಾಗಿ ಆ ಗೀತಾ ಶಿವರಾಜ್ ಕುಮಾರ್ ಅವರು ಏನು ಅವರ ಚಿತ್ರರಂಗದ ಬೆಂಬಲ ಇದೆ, ಶಿವರಾಜ್ ಕುಮಾರ್ ಅವರ ಕಾರಣಕ್ಕೆ ಖಂಡಿತವಾಗ್ಲೂ ಸಿಗುತ್ತೆ. ಕೆಲವರು ಬರ್ಲಿಕ್ಕಿಲ್ಲ, ಯಾರು ಅಂದ್ರೆ ದರ್ಶನ್ ಬರ್ತಾರ, ಸುದೀಪ್ ಬರ್ತಾರ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗ್ಲಿಕ್ಕಿಲ್ಲ. ಆದ್ರೆ ಅದನ್ನ ಹೊರತುಪಡಿಸಿ ಈ ಹಿಂದೆ ಹೇಗೆ ಚಲನಚಿತ್ರ ರಂಗದ ಕಲಾವಿದರು, ನಟರು ಎಲ್ಲ ಬಂದು ಗೀತಾ ಶಿವರಾಜ್ ಕುಮಾರ್ ಅವರ ಪರ ಪ್ರಚಾರ ಮಾಡಿದ್ರು, ಆ ರೀತಿ ಈ ಬಾರಿ ಸಹ shivamogga ಕ್ಷೇತ್ರದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಕನ್ನಡ ಚಲನಚಿತ್ರರಂಗದ ಬಹುತೇಕರು ಬರುವ ಸಾಧ್ಯತೆ ಇದೆ. ಅವರು ಬರ್ತಾರೆ, ಪ್ರಚಾರವನ್ನ ಮಾಡ್ತಾರೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಮತದಾರರ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ.
ಈಗ ಯಾರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಅವರು ಶಿವರಾಜ್ ಕುಮಾರ್ ಹಾಗೆ ಗೀತಾ ಶಿವರಾಜ್ ಕುಮಾರ್ ಅವರ ಮೇಲಿನ ಅಭಿಮಾನದಿಂದ ಬಂದು ಅವರ ಪರವಾಗಿ ಬಂದು ಮತವನ್ನ ಕೇಳ್ತಿದ್ದಾರೆ ಹೊರತು ಅವ್ರು ಯಾರು ಸಹ ಕಾಂಗ್ರೆಸ್ ನಾಯಕರಲ್ಲ ಅಥವಾ shivamogga ದವರಲ್ಲ ಅಥವಾ ಬೇರೆ ಯಾವುದೇ ರೀತಿಯ shivamogga ದಲ್ಲಿ ಪ್ರಭಾವ ಹೊಂದಿದವರಲ್ಲ. ಹಾಗಾಗಿ ಚಲನಚಿತ್ರ ನಟರು shivamogga ದಲ್ಲಿ ಮ್ಯಾಜಿಕ್ ಮಾಡ್ಬೋದಾಗಿತ್ತು ಅಂತಂದ್ರೆ ಈ ಹಿಂದೆ ದೊಡ್ಡಣ್ಣ ಅವರಿಗೆ ಮ್ಯಾಜಿಕ್ ಆಗ್ಬೇಕಿತ್ತದು. ಆದ್ರೆ ಈ ಬಾರಿ ಪರಿಸ್ಥಿತಿ ಹೇಗಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಬಟ್ ಚಲನಚಿತ್ರ ರಂಗದ ನಟರ, ಕಲಾವಿದರು, ತಂತ್ರಜ್ಞರು, ಪ್ರೊಡ್ಯೂಸರ್ಗಳು ಇವರ ಪ್ರಚಾರದ ಹೊರತಾಗಿಯೂ ಸಹ ಗೀತಾ ಶಿವರಾಜ್ ಕುಮಾರ್ ಯಾರು, ಏನು, ಮತ್ತೆ ಏನ್ ಕೆಲಸ ಮಾಡಬಲ್ಲರು ಅವರು, ಮತ್ತೆ ಯಾವ ರೀತಿ ಅವರ ಸಾಮರ್ಥ್ಯ ಇದೆ, ಅವರ ಬಳಗ ಹೇಗಿದೆ, ಅದ್ರ ಮೇಲೆ ಹೆಚ್ಚು ಕೇಂದ್ರೀಕರಿಸಿ ಪ್ರಚಾರ ಮಾಡುವ ಸಾಧ್ಯತೆ ಇದೆ. ಮತ್ತು ಚುನಾವಣೆಯಲ್ಲೂ ಸಹ ಮತದಾರರು ಆ ನಿಟ್ಟಿನಲ್ಲಿ ಯೋಚನೆ ಮಾಡುವ ಸಾಧ್ಯತೆ ಇದೆ. ನಾಯಕ.
ಓಕೆ, ಗೀತಾ ಶಿವರಾಜ್ ಕುಮಾರ್ ಅವರು ಬಂಗಾರಪ್ಪನವರ ಪುತ್ರಿ ಅನ್ನೋದು ಹೌದು, ಆದ್ರೆ ಅವರು shivamogga ದಲ್ಲಿ ಕಾಣಿಸ್ಕೊಂಡಿದ್ದು ಬಹಳಾನೇ ಕಡಿಮೆ. ಸೊರಬಾದಲ್ಲಿ ಅವರ ತಮ್ಮ ಯಾರು ಅಂದ್ರೆ ಮಧು ಬಂಗಾರಪ್ಪನವರು ಚುನಾವಣೆಗೆ ಸ್ಪರ್ಧಿಸುವಂತ ಸಂದರ್ಭದಲ್ಲಿ ಬಂದು ಪ್ರಚಾರವನ್ನ ಮಾಡಿದ್ರು. ಅದ್ಬಿಟ್ ಮೇಲೆ ಈಗ ಅವರೇ ಸ್ಪರ್ಧೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಏನೆಲ್ಲ ಸವಾಲ್ಗಳನ್ನ ಇಲ್ಲಿ ಎದುರಿಸಬಹುದು?
ಬಹಳ ಮುಖ್ಯವಾದ ಪ್ರಶ್ನೆ ಅದು ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಆ ಪ್ರಶ್ನೆಗೆ ಅವರು ಹೇಗೆ ಉತ್ತರಿಸ್ತಾರೆ ಅನ್ನೋದ್ರ ಮೇಲೆ ಅವರ ಮುಂದಿನ ಪ್ರಚಾರ ನಿಂತಿರುತ್ತೆ. ಉದಾಹರಣೆಗೆ ಗೀತಾ ಶಿವರಾಜ್ ಕುಮಾರ್ ಅವರು ಈ ಹಿಂದೆ ಲೋಕಸಭೆ ಚುನಾವಣೆ ಪ್ರಚಾರದಲ್ಲಿ ಅಭ್ಯರ್ಥಿಯಾಗಿದ್ದಾಗ ಬಂದು ಅವರು ಕಣಕ್ಕಿಳಿದು ಪ್ರಚಾರ ಮಾಡಿದ್ರು. ಮಧು ಬಂಗಾರಪ್ಪ ಅವರು ಇದ್ರು, ಜೆಡಿಎಸ್ ಅಭ್ಯರ್ಥಿ ಆಗಿದ್ರು ಅವಾಗ. 2018ರಲ್ಲಿ ಏನು ಮಧು ಬಂಗಾರಪ್ಪ ಅವರು ಕಣಕ್ಕಿಳಿದಾಗ ವಿಧಾನಸಭೆಯಲ್ಲಿ ಅವಾಗ ಬಂದು ಪ್ರಚಾರ ಮಾಡಿದ್ರು. 2023ರಲ್ಲಿ ಮಧು ಬಂಗಾರಪ್ಪ ಅವರು ಸೊರಬದಿಂದ ಕಣಕ್ಕಿಳಿದಾಗ ಅವತ್ತು ಬಂದು ಪ್ರಚಾರ ಮಾಡಿದ್ರು. ಮತ್ತೆ ಈಗ ಬರ್ತಾ ಇದ್ದಾರೆ, ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ನೀವು ಕಾಣಿಸ್ಕೊಳ್ತೀರಿ, ಬೇರೆ ಸಮಯದಲ್ಲಿ ಕಾಣಿಸ್ಕೊಳ್ಳೋದಿಲ್ಲ ನೀವು ಅನ್ನೋ ಪ್ರಶ್ನೆಗೆ ಗೀತಾ ಶಿವರಾಜ್ ಕುಮಾರ್ ಅವರು ಸಮರ್ಥವಾಗಿ ಉತ್ತರ ಕೊಟ್ರೆ ಅವರ ಪ್ರಚಾರದ ಅರ್ಧ ಭಾಗ ಯಶಸ್ವಿಯಾದಂತೆ. ಹಾಗಾಗಿ ಈ ಪ್ರಶ್ನೆಯನ್ನ ಮತದಾರರು ಕೇಳ್ತಾ ಇದ್ದಾರೆ, ಮತದಾರರು ಮಾತ್ರ ಅಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಮುಖಂಡರು ಸಹ ಕೇಳ್ತಾ ಇದ್ದಾರೆ. ಹಾಗಾಗಿ ಇದೊಂದು ಪ್ರಶ್ನೆಗೆ ಗೀತಾ ಶಿವರಾಜ್ ಕುಮಾರ್ ಸಮರ್ಥವಾಗಿ ಉತ್ತರವನ್ನು ಕೊಡಬೇಕಾಗಿದೆ. ಬಟ್ ಈಗಾಗಲೇ ಹೇಳಿದಾರೆ ಅವರು, shivamogga ದಲ್ಲಿ ನಮ್ದು ಮನೆ ಇದೆ, shivamogga ದಲ್ಲಿ 2 ಮನೆ ಇದೆ, ಸೊರಬದಲ್ಲಿ ಮನೆ ಇದೆ, ಹಾಗಾಗಿ ನಮಗೆ shivamogga ಸೊರಬ ಏನು ಹಳೇದಲ್ಲ, ಹೊಸದಲ್ಲ, ಅದು ನಮಗೆ ಹಳೇದೇ, ಸಂಪರ್ಕ ಇರ್ತಕ್ಕಂಥ ಊರೇ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದೇನಾಗುತ್ತೆ, ಬಹಳಷ್ಟು ಕ್ಷೇತ್ರಗಳಲ್ಲಿ ಆ ಕ್ಷೇತ್ರದಲ್ಲಿ ಇಲ್ಲದೆ ಇರ್ತಕ್ಕಂಥ, ನೆಲೆಸ್ತಿರತಕ್ಕಂಥ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಕಳಿಸ್ತಂತ, ವಿದೇಶದಲ್ಲಿ ನೆಲೆಸಿದಂತ ಅಭ್ಯರ್ಥಿಗಳನ್ನು ಸಹ ಗೆಲ್ಲಿಸಿ ಕಳಿಸ್ತಂತ ಉದಾಹರಣೆಗಳಿದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರು ಚುನಾವಣಾ ಪ್ರಚಾರಕ್ಕೆ ಮಾತ್ರ ಬಂದ್ರು, ಈ ಹಿಂದೆ ಕಾಣಿಸ್ಕೊಂಡ್ರು ಅನ್ನೋದು ಮತದಾರರ ದೃಷ್ಟಿಯಲ್ಲಿ ಪ್ರಮುಖವಾದ ಅಂಶ ಆಗ್ಬೇಕಾಗಿಲ್ಲ. ಯಾಕಂದ್ರೆ ಈ ಹಿಂದಿನ ಬೇರೆ ಬೇರೆ ಕ್ಷೇತ್ರಗಳ ಇತಿಹಾಸ ನೋಡಿದ್ರೆ ಅದು ಮತದಾರರು ಅಂತ ವಿಷಯನ ಬಹಳ ಸುಲಭವಾಗಿ ತಗೊಂಡಿದ್ದಾರೆ. ಬೇರೆ ಊರ್ನವರಾಗಿದ್ರು, ಬೇರೆ ದೇಶದವರಾಗಿದ್ರು ಸಹ ಅವ್ರನ್ನ ಗೆಲ್ಲಿಸಿ ವಿಧಾನಸಭೆಗೆ, ಲೋಕಸಭೆಗೆ ಕಳಿಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ shivamogga ಲೋಕಸಭಾ ಕ್ಷೇತ್ರದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಈ ಒಂದು ಏನು ಅಡೆತಡೆ ಇದೆ, ಒಂದು ದೊಡ್ಡ ತಡೆ ಇದೆ, ಇದನ್ನ ಹೇಗೆ ದಾಟ್ತಾರೆ ಅನ್ನೋದು ಎಲ್ಲರ ಕುತೂಹಲ ಆಗಿದೆ.
ಬಹುಶಃ ಪ್ರಚಾರವನ್ನು ಅಧಿಕೃತವಾಗಿ ಆರಂಭ ಮಾಡಿದ್ಮೇಲೆ ಜನರ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ತಾ ಹೋಗ್ಬೇಕಾಗತ್ತೆ. ಇದೊಂದು ದೊಡ್ಡ ಪ್ರಶ್ನೆ ಆಗಿರೋದ್ರಿಂದ ಇದಕ್ಕೂ ಸಹ ಅವ್ರು ಉತ್ತರ ಕೊಡ್ಬೇಕಾಗತ್ತೆ. ಏನ್ ಉತ್ತರ ಕೊಡ್ತಾರೆ ಗೀತಾ ಶಿವರಾಜ್ ಕುಮಾರ್ ನೋಡ್ಬೇಕಾಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.